ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಸಣ್ಣವರಿಂದ ದೊಡ್ಡವರ ತನಕ ಎಲ್ಲರಿಗೂ ಇಷ್ಟವಾಗುವ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡುವುದು ಹೇಗೆ ಅಂತ ತೋರಿಸ್ತಿದ್ದೀನಿ. ಎರಡರಿಂದ ಮೂರು ನಿಮಿಷದಲ್ಲಿ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಬನ್ನಿ ಹಾಗಾದರೆ ಇದನ್ನು ಹೇಗೆ ಮಾಡ್ಕೋಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಐವತ್ತು ಗ್ರಾಮಷ್ಟು ಮಖಾನ ಸೀಡ್ಸ್ ಹಾಕೋತಾ ಇದ್ದೀನಿ. ಇದನ್ನು ಕನ್ನಡದಲ್ಲಿ ತಾವರೆ ಬೀಜ ಅಂತಲೂ ಕರಿತೀವಿ.
ಉರಿ ಕಮ್ಮಿ ಇಟ್ಕೊಂಡು ಗರಿ ಗರಿ ಅನ್ನೋ ಥರ ಮಾಡ್ಕೋಬೇಕು. ನೋಡಿ, ಇಷ್ಟು ಮೆತ್ತಗಿದೆ. ಈಗಿದು ಕ್ರಿಸ್ಪಿಯಾಗಿ ಆಗಬೇಕು. ಒಂದು ಐದರಿಂದ ಆರು ನಿಮಿಷ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಉರಿ ಇಟ್ಕೋಬೇಡಿ, ಅದು ಬೇಗ ಮೇಲೆಲ್ಲ ಕಪ್ಪಾಗ್ಬಿಡುತ್ತೆ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಯ್ತು. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ತೋರಿಸ್ತೀನಿ ನೋಡಿ. ಹೌದಾ, ಹಿಂಗೆ ಚೂರು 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 ಆಗಬೇಕು.
ಮೊದಲಿಗೆ ಒಂದು ಸ್ಟೀಲ್ ಬೌಲ್ ಇಟ್ಕೊಂಡಿದ್ದೀನಿ. ಬೌಲಿಗೆ ಒಂದು ಈರುಳ್ಳಿನ ಸಣ್ಣಕ್ಕೆ ಚಾಪ್ ಮಾಡಿಟ್ಟಿದ್ದೆ. ಹಾಗೆ ಟೊಮೊಟೊನೂ ಅಷ್ಟೇ, ಎರಡು ಟೊಮೊಟೊನ ಸಣ್ಣಕ್ಕೆ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು chaat ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ನೀವು ಅಡುಗೆ ಬಳಸ್ತೀರಲ್ವ, ಅದೇ ಎಣ್ಣೆ ಹಾಕ್ಕೋಬೋದು, ಬೇಡ ಅಂದರೆ ಕೊಬ್ಬರಿ ಎಣ್ಣೆನೂ ಹಾಕ್ಕೋಬೋದು. ಇದಿಷ್ಟು ಹಾಕ್ಕೊಂಬಿಟ್ಟು ಒಂದು ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಎಲ್ಲ ಕೂಡ ಥರ ಕಲಿಸ್ಕೋಬೇಕು. ಈರುಳ್ಳಿ, ಟೊಮೊಟೊ, ಖಾರದ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಹಾಂ ನೋಡಿ ಕಲಿಸಿದಾಗ ಈ ಕಲರ್ ಬರುತ್ತೆ, ಸೂಪರಾಗಿರೋ ಕಲರ್ ಬಂದಿದೆ. ಇದಕ್ಕೀಗ ಮಖಾನ ಸೀಡ್ಸು ಹುರಿದಿಟ್ಟಿದ್ದೀವಲ್ವ ಗರಿಗರಿಯಾಗಿ, ಅದಿಷ್ಟನ್ನು ಹಾಕೋತಾ ಇದ್ದೀನಿ. ನಾನು ಇಬ್ಬರಿಗಾಗಷ್ಟು ಮಾಡ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಪ್ರಮಾಣದಲ್ಲಿ ಮಾಡ್ಕೊತೀರೋ ಅಷ್ಟು ಜಾಸ್ತಿ ಹಾಕ್ಕೋಬೇಕು ಖಾರದ ಪುಡಿ ಎಲ್ಲ. ಚೆನ್ನಾಗಿ ಕೂಡೋ ಥರ ಕಲಿಸ್ಕೊಂಬಿಡಿ. ಏನು ಒಂದು ಅರ್ಧ ನಿಮಿಷದಲ್ಲಿ ಎಲ್ಲ ರೆಡಿನೇ ಆಗಿಬಿಡುತ್ತೆ. ನೋಡಿ ಎಷ್ಟು ಒಳ್ಳೆ ಕಲರ್ ಬಂತು ಅಂತ. ಈಗ ಇನ್ನೊಂದು ಟ್ರಿಕ್ಸೇ ಕೊಡ್ತೀನಿ ನೋಡಿ. ಮೇಲೊಂದು ತಟ್ಟೆ ಇಟ್ಟು ಚೆನ್ನಾಗಿ ಹಿಂಗೆ ಶೇಕ್ ಮಾಡಬೇಕು. ಶೇಕ್ ಮಾಡಿದಾಗ ಅಷ್ಟು ಚೆನ್ನಾಗಿ ಈಕ್ವಲ್ಲಾಗಿ ಕಲರು ಬರುತ್ತೆ. ಹಾಂ ನೋಡಿದ್ರಲ್ವ, ಎರಡರಿಂದ ಮೂರು ನಿಮಿಷದಲ್ಲಿ chaat ರೆಡಿ ಆಯಿತು. ಇನ್ನೊಂದ್ಸಲ ಚೆನ್ನಾಗಿ ಹಿಂಗೆ ಕಲಿಸ್ಕೊಂಬಿಟ್ಟು ಒಂದು ಪ್ಲೇಟಿಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಈವ್ನಿಂಗು ಟೀ ಟೈಮಿಗೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾವಾಗ ಬೇಕು ಆವಾಗ, ಬೆಳಗ್ಗೆನೂ ಯಾವಾಗ ಬೇಕಾದ್ರೆ ಆವಾಗ ಮಾಡ್ಕೋಬೋದು. ತಿನ್ನಬೇಕು ಅನ್ನಿಸ್ದಾಗ ಪಟ್ಟಂತ ಮಾಡ್ಕೊಂಬಿಡ್ಬೋದು. ಮೇಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿಂತಾ ಇದ್ದರೆ ಎರಡೇ ನಿಮಿಷದಲ್ಲಿ ಖಾಲಿ ಆಗಿಬಿಡುತ್ತೆ, ಅಷ್ಟು ಟೇಸ್ಟ್ ಇರುತ್ತೆ. ನೀವು ಒಂದ್ಸಲಿ ಮಾಡ್ಕೊಳ್ಳಿ, ಹೆಂಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಅಡುಗೆ ಮನೆಗೆ ಉಪಯೋಗಿಸೋಕ್ಕೆ, ಅಡುಗೆ ಮಾಡೋಕ್ಕೆ ಸ್ಟೈನ್ಲೆಸ್ ಸ್ಟೀಲ್ ಪಾಟ್ ತೊಗೊಂಡಿದ್ದೀನಿ. ಇದು two fifty M L oil ಹಿಡಿಯುತ್ತೆ, ತುಂಬ ಒಳ್ಳೆ ಕ್ವಾಲಿಟಿ. ಆಮೇಲೆ ಪಕ್ಕದಲ್ಲಿ ಹೋಲ್ ಇದೆಯಲ್ವ, ಅದರೊಳಗೆ ಕ್ಲೀನ್ ಮಾಡೋಕ್ಕೆ ಬ್ರಷ್ಷು ಕೊಟ್ಟಿರ್ತಾರೆ. ಬ್ರಷ್ಷು ನಾವು ತೆಗೆದಿಟ್ಕೊಂಡ್ಬಿಟ್ಟು ಕ್ಯಾಪ್ ಮುಚ್ಚಿ ಇಟ್ಬಿಡ್ಬೋದು, ಸೇಫ್ಟಿ ಅಲ್ವಾ. ನೋಡಿ, ಬ್ರಷ್ ತೆಗೆದಿಟ್ಕೊಂಬಿಡಿ, ಬರೀ ಕ್ಯಾಪ್ ಒಂದು ಮುಚ್ಚಿಟ್ಕೊಂಬಿಟ್ರೆ ಮುಗೀತು. ಇದ್ರದ್ದು ಲಿಂಕ್ ಬೇಕಾದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ.
ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂದರೆ, ಇದು ಕಾಲು ಗಂಟೆ ಕ್ರಿಸ್ಪಿಯಾಗಿರುತ್ತೆ, ಆಮೇಲೆ ಮೆತ್ತಗಾಗುತ್ತೆ. ನೀವು ಮಾಡಿದ ತಕ್ಷಣ ತಿಂದ್ಬಿಡಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.